ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಶೃಂಗೇರಿ ಕ್ಷೇತ್ರದ ರಾಜಕೀಯದಲ್ಲಾಗುತ್ತಿರುವಂತಹ ಕೆಲವೊಂದು ವಿದ್ಯಮಾನಗಳಾಗಿರ್ಬೋದು, ಹೇಳಿಕೆ ಪ್ರತಿ ಹೇಳಿಕೆಗಳಾಗಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಶೃಂಗೇರಿ ಕ್ಷೇತ್ರ ಉಂಟಾಗಿರುವಂತಹ ಕೆಲವೊಂದು ಸಮಸ್ಯೆಗಳು, ಪಕ್ಷಗಳಲ್ಲಿ ಪಕ್ಷಗಳ ನಡುವೆ ಉಂಟಾಗಿರುವಂತಹ ವಾದ ಪ್ರತಿವಾದ, ಈ ಎಲ್ಲ ವಿಚಾರಗಳು ಹಾಗೂ ಇತ್ತೀಚಿನ ರಾಜಕೀಯ ವಿದ್ಯಮಾನಗಳು, ಈ ಎಲ್ಲ ವಿಚಾರಗಳ ಕುರಿತಾಗಿ ಮಾತನಾಡಲು ಶೃಂಗೇರಿ ಕ್ಷೇತ್ರದ ಅತ್ಯಂತ ಹಿರಿಯ ರಾಜಕಾರಣಿಗಳು ಹಾಗೆ ಜಿಲ್ಲಾ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು, ಡಿಸಿಸಿ ಬ್ಯಾಂಕ್ನ ನಿರ್ದೇಶಕರು ಹಾಗೂ ಬಿಜೆಪಿಯ ಜಿಲ್ಲಾ ಮುಖಂಡರು ಆಗಿರುವಂತಹ ಶ್ರೀಯುತ ರಾಮಸ್ವಾಮಿ ಶೆಟ್ಟಿಗದ್ದೆ ಅವರು ನಮ್ಮ ಜೊತೆ ಇದ್ದಾರೆ. ರಾಮಸ್ವಾಮಿ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ, ಆರಾಮಿದ್ದೀನಿ.
ಸರ್, ಹೇಗಿದ್ದೀರಾ? ಆ, ರಾಮಸ್ವಾಮಿ, ಬಹುಶಃ ಬಹಳ ದಿನಗಳ ನಂತರ ನೀವೀಗ ಸಿಕ್ಕಿರುವಂತದ್ದು. ಆ, ಹೇಗನ್ಸ್ತಾ ಇದೆ? ಹಲವಾರು ದಿನಗಳ ನಂತರ ಈಗ ನೀವು ಮಾತಾಡ್ತಿದ್ದೀರಾ, ಹೇಗನ್ಸ್ತಾ ಇದೆ?
ಅಭಿಷೇಕ್ ಅವ್ರು ಭಾಳ ದಿನದ ಬೇಡಿಕೆ ಇತ್ತು, ಬನ್ನಿ ಮಾತಾಡಿ ಅಂತೇಳಿ. ಇವತ್ತು ನಿಮ್ಮ ಕೈ ಸಿಕ್ಕಾಕೊಂಡಿದ್ದೀನಿ. ನೀವು ಮಾ ಕೇಳಿದ ಪ್ರಶ್ನೆಗೆ ಉತ್ತರ ಹೇಳ್ತೀನಿ.
ಅದು ಬೇರೆ ಅಲ್ಲ, ಯಾಕೆ ಇಷ್ಟು ದಿನ ರಾಮಸ್ವಾಮಿ ಅವರು ಒಂದು ಕಡೆ ಮಾಧ್ಯಮದಿಂದ ಯಾಕೆ ಒಂದ್ ಸ್ವಲ್ಪ ದೂರ ಇದ್ರು ಅಂತ?
ದೂರ ಏನಿಲ್ಲ, ನಮ್ಮ ಕೆಲಸದ ಬ್ಯುಸಿ ಅದು ಇದು ಇರುತ್ತಲ್ಲ.
ಓಕೆ, ಅದರ ಜೊತೆಯಲ್ಲಿ ನಾನೀಗ ನಾನು ನೇರವಾಗಿ ಪ್ರಶ್ನೆಗಳನ್ನ ಕೇಳ್ತೇನೆ. ಆ, ಆ, ಪ್ರಮುಖವಾಗಿ ಆ, ಈಗ ಏನು ಶೃಂಗೇರಿ ಕ್ಷೇತ್ರ ರಾಜಕೀಯದಲ್ಲಿ ಆಗ್ತಿರುವಂತ ಕೆಲವೊಂದು ಆ ಹೇಳಿಕೆಗಳು, ಭಾಷೆಗಳ ಭಾಷೆಗಳ ಬಳಕೆ, ಭಾಷಣಗಳಾಗಿರ್ಬೋದು, ಅದು ಎರಡು ಪಕ್ಷಗಳಿಂದ ಆಗ್ತಿರುವಂತಹ ಕೆಲವೊಂದಿದು, ಯಾಕೆ ಈ ಒಂದು ಎಲ್ಲೆ ಮೀರಿ ಹೋಗ್ತಾ ಇದೆ ಅಂತ?
ಒಂದು ಶೃಂಗೇರಿ ಕ್ಷೇತ್ರಕ್ಕೆ ತನ್ನದೇ ಆದ ಪಾವಿತ್ರ್ಯತೆ ಇದೆ. ಶಾರದಾಂಬೆಯ ಕ್ಷೇತ್ರ ಶೃಂಗೇರಿ ಕ್ಷೇತ್ರದಲ್ಲಿ ರಾಜಕಾರಣಿಗಳಾದರೂ ಸಭ್ಯತೆಯಲ್ಲೇ ಮೀರಬಾರ್ದು, ಯಾರೇ ಇರಲಿ. ಅದು ಎಲ್ಲ ಒಂದು ಕಡೆ ಅವ್ರ ಅವರ ಮುಂದಿನ ಭವಿಷ್ಯ ಕೊಡ್ತಾ ಆಗುತ್ತೆ. ಇವತ್ತು ರಾಜಕಾರಣದಲ್ಲಿ ಒಂದು ನೀವು ನೋಡಿದ್ರಿ, ಮೊನ್ನೆ ಒಂದು ಸಭೆಯಲ್ಲಿ ಶಾಸಕರು ಮಾತಾಡ್ತಾ ರಾಮಸ್ವಾಮಿಯವರು ವಿರೋಧ ಮಾಡ್ತಾರೆ ಅಂದಾಗ ನಾನು ಹೇಳಿದೆ, ನಾನು ವಿರೋಧ ಮಾಡ್ತೀನಿ, ನಮ್ಮ ಪ್ರತಿಪಕ್ಷವಾಗಿ ವಿರೋಧ ಕಾರ್ಯ ಪ್ರತಿಪಕ್ಷವಾಗಿ ವಿರೋಧ ಮಾಡೋದು ನಮ್ಮ ಜವಾಬ್ದಾರಿ, ಅದನ್ನು ಹೆಲ್ತಿಯಾಗಿ ಸ್ವೀಕಾರ ಮಾಡಿ.
ಹರಿಹರಪುರ ಸೊಸೈಟಿ ಕಾರ್ಯಕ್ರಮ ಹ್ಮ್
ತಪ್ಪನ್ನು ಹೇಳಬೇಕಾಗಿದ್ದು ವಿರೋಧ ಪಕ್ಷದವ್ರ ಕೆಲಸ, ಹೇಳ್ತೀನಿ ತಪ್ಪು ಅಂತ. ಅದನ್ನು ಸರಿ ಮಾಡ್ಕೊಂಡು ಹೋಗ್ಬೇಕಾಗಿದ್ದು ಆಡಳಿತ ನಡೆಸೋರ ಜವಾಬ್ದಾರಿ. ಹೇಳಲೇಬಾರ್ದು ಅನ್ನೋ ತೀರ್ಮಾನಕ್ಕೆ ಬರಬಾರ್ದು ನೀವು ಅಂತಂದೆ.
ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ, ಸರ್ವಾಧಿಕಾರ ಅಲ್ಲ ಇದು.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ವಾಧಿಕಾರ ಅಲ್ಲ ಅಂತ ಹೇಳಿದೆ ನಾನು.
ಹ್ಮ್
ಗುರುಗಳ ಸಾನ್ನಿಧ್ಯದಲ್ಲೇ ಚರ್ಚೆ ಆಗಿದ್ದು.
ಹೌದು,
ಈ ಅದರ ನಂತರ ನೀವು ಈಗ ಜೀವರಾಜ್ ಅವರು ನೂರು ಚಿಲ್ಲರೆ ಹೋಟೆಲ್ ಸೋತರು, ಅದು ಅನುಮಾನ ಇದೆ, ಕೋರ್ಟಿಗೆ ಹಾಕಿದ್ದಾರೆ ಕೇಸು, ಅದೆಲ್ಲ ನಡೀತಾ ಇದೆ. ಕೋರ್ಟಲ್ಲಿ ಕೇಸ್ ನಡೆಯುತ್ತೆ, ಕೋರ್ಟಲ್ಲಿ ಇತ್ಯರ್ಥ ಆಗುತ್ತೆ. ಏನು ಯಾರಿಗೆ ಸೋಲಾಗುತ್ತೋ ಯಾರಿಗೆ ಗೆಲುವಾಗುತ್ತೋ ಅದು ಈಗ ಹೇಳಲಿಕ್ಕಾಗಲ್ಲ.
ಕರೆಕ್ಟ್.
ಆದರೆ ಇದ್ರ ಮಧ್ಯದಲ್ಲಿ ಈ ಥರ ಸಭೆಗಳನ್ನ ಕರೆದು ಕೆಟ್ಟದಾಗಿ ಮಾತಾಡುವಂಥದ್ದು ನೀವು ನೋಡಿದ್ರಿ ಮೊನ್ನೆ ಸಭೆಯಲ್ಲಿ.
ಎಸ್, ನಾನು ಅದ್ರ ಕುರಿತಾಗೆ ಕೇಳ್ಬೇಕು ಅನ್ಕೊಂಡಿದ್ದೆ.
ಅವನು ಹಾಂ
ಮೊನ್ನೆ ಇತ್ತೀಚೆಗೆ ಏನು ಶಾಸಕರ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ಸಭೆಯನ್ನ ಮಾಡ್ತಾರೆ, ಶೃಂಗೇರಿ ಕ್ಷೇತ್ರ ಮಟ್ಟ ಸಭೆಯನ್ನ ಮಾಡ್ತಾರೆ. ಆ ಒಂದು ಸಭೆಯ ಕುರಿತಾಗಿ ಏನ್ ಹೇಳ್ತೀರಾ?
ಶಾಸಕರ ವಿರುದ್ಧ ಅಪಪ್ರಚಾರ ಮಾಡಿದ್ದಾರೆ ಅಂತ ಹೇಳಿದ್ರೆ ನಾನು ಪೂರ್ತಿ ನಂಬಲ್ಲ. ಯಾಕಂದರೆ ಶಾಸಕರ ವಿರುದ್ಧ ಕೋರ್ಟಿಗೆ ಹೋಗಿದ್ದಾರೆ, ಲೋಕಾಯುಕ್ತಕ್ಕೆ ಹೋಗಿದ್ದಾರೆ, ಅದು ಪ್ರತ್ಯೇಕ, ಅದು ಕಾನೂನು ಸಮರ ನಡೆಯುತ್ತೆ. ಕಾನೂನು ಸಮರ ನಡೆಸಲಿ, ಆದರೆ ಅದು ಹೋಗಿದ್ದೇ ತಪ್ಪು, ಮಾಡಿದ್ದೇ ತಪ್ಪು ಅಂಥೇಳಿ ಸಭೆ ಕರೆದು ಹೀನಾಮಾನ ಬೈಯುವಂಥದ್ದು ತಪ್ಪು. ಒಂದು ರಾಜಕಾರಣದಲ್ಲಿ ಸಭ್ಯತೆಯಲ್ಲೇ ಮೀರಬಾರ್ದು.
ಎಸ್,
ಅದಕ್ಕೆ
ಬಹುಶಃ ಶೃಂಗೇರಿ ಕ್ಷೇತ್ರ ರಾಜಕೀಯ ಇವತ್ತಿನ ಸಿಚುವೇಶನ್ ನೋಡಿದ್ರೆ, ಈಗಿನ ಸಂದರ್ಭ ನೋಡಿದ್ರೆ ಎಲ್ಲೂ ಒಂದ್ ಕಡೆ ರಾಜಕೀಯದ ಸಭ್ಯತೆ ಮೀರಿ ಹೋಗಿದೆ ಅಂತ ಅನ್ಸಲ್ವಾ?
ಖಂಡಿತ ಮೀರಿ ಹೋಗಿದೆ. ಯಾಕಂದರೆ ಆ ಬಳಸಿದ ಪದಗಳು, ಅವ್ರು ಯಾರೋ ಎನ್ ಆರ್ ಪುರ ಇವನು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಅಂತ ಸದಾಶಿವ ಅವರು, ಸುಧೀರ್ ಕುಮಾರ್ ಮುರಳ್ಳಿ ಅವರು, ಕುಕ್ಕಡ್ಗಿ ರವೀಂದ್ರ ಅವರು, ಇವರೆಲ್ಲ ಮಾಡಿಸಿದ ಬಳಸಿದ ಪದಗಳು ನೋಡಿದ್ರೆ ಛೇ ಎಂಥ ರಾಜಕಾರಣ ಎಷ್ಟು ಕೆಟ್ಟೋಗಿದೆ ಅಂತ ಬೇಜಾರಾಗುತ್ತೆ. ಒಬ್ಬ ಸಭ್ಯತೆಯ ರಾಜಕಾರಣದಲ್ಲಿ ಅತಿ ಅವಶ್ಯಕ. ಹಿಂದೆ ಭಾಳ ವರ್ಷದ ಇತಿಹಾಸ ಇದೆ ಶೃಂಗೇರಿ ಕ್ಷೇತ್ರಕ್ಕೆ.
ಅದು ಗೋವಿಂದೇಗೌಡರಂತಹ ಒಬ್ಬ ಹಿರಿಯ ರಾಜಕಾರಣಿ.
ಗೋವಿಂದೇಗೌಡ್ರಂಥವರು ಹಿರಿಯ ರಾಜಕಾರಣಿ, ಕಡದಾಳ್ ಮಂಜಪ್ಪನವರಂಥ ಹಿರಿಯ ರಾಜಕಾರಣಿ, ಟಿ ಬಿ ಚಂದ್ರೇಗೌಡ್ರಂಥ ಹಿರಿಯ ರಾಜಕಾರಣಿ, ಶಾಮಣ್ಣವ್ರು ಇರ್ಬೋದು, ಜೀವರಾಜರು ಇರ್ಬೋದು, ರಾಜೇಗೌಡರು ಇರ್ಬೋದು, ಇವರೆಲ್ಲ ಪ್ರತಿನಿಧಿಸಿದ ಕ್ಷೇತ್ರ ಯಾಕೆ ಇತ್ತೀಚಿನ ದಿನಗಳಲ್ಲಿ ಹೀಗೆ ಈ ಥರ ಸಭ್ಯತೆ ಎಲ್ಲೇ ಮೀರುತ್ತೆ ಅನ್ನೋದು ನಮಗೆ ಆಶ್ಚರ್ಯ.
ಎಸ್ ಹ್ಮ್ ಹ್ಮ್
ನಾನು ಕಾಂಗ್ರೆಸ್ ಪಕ್ಷದವ್ರು ಎಲ್ಲರನ್ನೂ ದೂರಲ್ಲ, ಅಲ್ಲೂ ಅದರಲ್ಲೂ ಒಳ್ಳೆಯವರಿದ್ದಾರೆ. ಆದರೆ ಮಾತಾಡೋರು ಅಲ್ಲೂ ಬೇರೆಯವ್ರು ಮಾತಾಡಿದ್ದಾರೆ, ಅಷ್ಟು ಕೆಟ್ಟದಾಗಿ ಮಾತಾಡಿಲ್ಲ. ಈಗ ಅಂಶುಮಂತವ್ರು ಮಾತಾಟ್ರು, ಅವರ ಅವ್ರ ಕಾರ್ಯಕ್ರಮಗಳ ಬಗ್ಗೆ ಇದ್ರ ಬಗ್ಗೆ ಮಾತಾಟ್ರು, ಅದು ಸಂತೋಷ, ಅದು ಸಂತೋಷ ಪಡೋಣ.
ಎಸ್
ಆದರೆ ಕೆಟ್ಟದ್ದಾಗಿ ಮಾತಾಡಿ ಏನೋ ಕೆಟ್ಟದ್ದಾಗಿ ಬಿಂಬಿಸ್ತೀವಿ, ಏನೇ ತಪ್ಪಾದರೂ ಕಾನೂನು ಹೋರಾಟ ಇದೆ, ಮಾಡಲಿ. ಹಿಂದೆ ಅವಾಗ ಹಿಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು, ಅವಾಗ ಎಲ್ಲಿ ಹೋಗಿದ್ರು ಇವರೆಲ್ಲ? ಅವಾಗಲೂ ಇದ್ರಲ್ಲ ಸಾರ್ವಜನಿಕ ಕ್ಷೇತ್ರದಲ್ಲಿ, ಪ್ರಶ್ನೆ ಮಾಡ್ಬೋದಿತ್ತಲ್ಲ.
ಕರೆಕ್ಟ್.
ಈಗ ಯಾವುದ್ಯಾವುದೋ ಕತೆ ಇಟ್ಕೊಂಡು ಈಗ ಸುಮ್ಮನೆ ಅದಕ್ಕೆ ಅಪವಾದ ಕೆಟ್ಟದ್ದಾಗಿ ಮಾತಾಡೋವಂಥದ್ದು ತಪ್ಪು. ರಾಜಕಾರಣದಲ್ಲಿ ಇದು ಇರಬಾರ್ದು. ನಾನು ಇದನ್ನು ತಪ್ಪಲ್ಲ
ಅಂದ್ರೆ ಮೊನ್ನೆ ನಡೆದ ಏನು ಶೃಂಗೇರಿ ಕಾಂಗ್ರೆಸ್ ಕ್ಷೇತ್ರ ಮಟ್ಟದ ಏನು ಸಭೆಯನ್ನು ಮಾಡಿದ್ರು ಮೊನ್ನೆ, ಏನು ಒಂದು ಸಮ್ಮಿಲನ ಸಭೆ ಅಂತ ಏನ್ ಮಾಡಿದ್ರು, ಆ ಒಂದು ಸಭೆಯ ಮುಖ್ಯ ಉದ್ದೇಶ ಏನು ಇತ್ತು ಅಂತ ಅನ್ಸುತ್ತೆ ನಿಮಗೆ?
ಅಲ್ಲ. ನಾನು ಅವತ್ತು ನಾನು ಅವ್ರದ್ದು ಏನೋ ಸತ್ಯಮೇವ ಜಯತೆ ಅಂತ, ಸತ್ಯಮೇವ ಜಯತೆ ಅಂದರೆ ಸತ್ಯಕ್ಕೆ ಜಯ ಆಗಲಿ ಅಂತ ಇವರು ಸತ್ಯ ಹೇಳಬೇಕಾಗಿತ್ತು.
ಹ್ಮ್ ಹ್ಮ್ ಕರೆಕ್ಟ್.
ಕೋರ್ಟಿಗೆ ಕೇಸ್ ಹಾಕಿದ್ರು, ಯಾಕೆ ಹಾಕಿದ್ರು, ಏನು ನಡೀತಿದೆ, ವಾಸ್ತವಿಕ ಚಿತ್ರಣವನ್ನು ಬಿಡಿಸಿಡ್ಬೇಕಾಗಿತ್ತು. ಅದು ಬಿಟ್ಕೊಂಡು ಬೈಯುವ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಸಭೆ ಮಾಡಿದ್ರೆ ಆ ಸ ಆ ಸತ್ಯಮೇವ ಜಯತೆ ಪದಕ್ಕೆ ಅರ್ಥ ಎಲ್ಲಿ ಬಂತು?
ಅಂದ್ರೆ ನಿಮ್ಮ ಪ್ರಕಾರ ಆ ಒಂದು ಸಭೆ ಬೈಯಕ್ಕಂತಾನೆ ಮಾಡಿರುವಂತ ಸಭೆ.
ಮಾಡಿ ನೂರು ನೂರಕ್ಕೆ ನೂರು. ಯಾಕಂದರೆ ಅಲ್ಲಿ ಮಾತಾಡೋರು ಇದನ್ನು ನೋಡಿ ಹೆಂಗೆ ಹೆಂಗೆ ಮಾತಾಡಿದಾರೆ ಅಂತೇಳಿ. ಸುಧೀರ್ ಕುಮಾರ್ ಮುರಳ್ಳಿ ಇರ್ಬೋದು, ಮತ್ತು ಸದಾಶಿವ ಇರ್ಬೋದು, ಕುಕ್ಕೊಡ್ಗಿ ರವಿ ಇರ್ಬೋದು. ಕುಕ್ಕೊಡ್ಗಿ ರವಿ ನಮ್ಮ ಪಕ್ಷದಲ್ಲೇ ಇದ್ದು ನಮ್ಮಲ್ಲೇ ಎಲ್ಲ ಅಧಿಕಾರ ಅನುಭವಿಸಿ ಅವ್ರಿಗೆ ಯಾವುದೇ ಪಕ್ಷದಲ್ಲಿ ಸಿಗದೇ ಇರೋ ಅಧಿಕಾರ ಬಿ ಜೆ ಪಿಲಿ ಸಿಕ್ಕಿದೆ, ಬಿ ಜೆ ಪಿ ಕೊಟ್ಟಿದೆ ಅವರಿಗೆ.
ಡಿ ಸಿ ಬ್ಯಾಂಕ್ ಅಧ್ಯಕ್ಷರಾದರು, ಜಿಲ್ಲಾ ಪಂಚಾಯತ್ ಮೆಂಬರ್ ಆದರು, ಜಿಲ್ಲಾ ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಆದರು. ಯಾವ ಪಕ್ಷದಲ್ಲಿ ಕೊಟ್ಟಿದ್ರು ಅವರಿಗೆ ಅಷ್ಟು ಅಧಿಕಾರ? ಯಾರು ವ್ಯಕ್ತಿಯಿಂದ ತೊಂದರೆ ವ್ಯಕ್ತಿ ಹೇಳಲಿ ಬೇಕಾದ್ರೆ, ಪಕ್ಷ ಅವರಿಗೇನು ಮಾಡಿಲ್ಲ, ತೊಂದರೆ ಮಾಡಿಲ್ಲ. ಆದ್ದರಿಂದ ಆ ಥರ ಮಾತುಗಳನ್ನ ಸಾರ್ವ ಸಾರ್ವಜನಿಕ ಕ್ಷೇತ್ರದಲ್ಲಿರೋರು ಮಾಡಬಾರ್ದು. ಇದು ಎಲ್ಲೋ ಒಂದು ಕಡೆ ಈ ಇದು ಕಾರ್ಯಕರ್ತರಲ್ಲಿ ದ್ವೇಷ ಹುಟ್ಟಾಕೋ ಕೆಲಸ ಮಾಡ್ತಿದ್ದಾರೆ.
ಓಕೆ
ಕಾರ್ಯಕರ್ತರ ಕಾರ್ಯಕರ್ತರ ನಡುವೆ ನಡುವೆ ಒಂದು ದ್ವೇಷ ಹುಟ್ಟುವಂಥ ಕೆಲಸವನ್ನು ಇವರು ಇವರು ಭಾಷಣ ಮಾಡ್ತು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ಓಕೆ ಅದೇ ರೀತಿಯಲ್ಲಿ ಇನ್ನೊಂದು ಮನೆ ಕಾರ್ಯಕ್ರಮ ಮುಗಿದ ನಂತರ ಇನ್ನೊಂದು ಚರ್ಚೆ ಆಗಿರುವಂತದ್ದು, ನಿಮ್ಮ ಪಕ್ಷದ ಏನು ಸಾಮಾಜಿಕ ಜಾಲತಾಣವನ್ನು ಹ್ಯಾಂಡಲ್ ಮಾಡ್ತಾರೆ ಆ ಮನೋಜ್ ಎನ್ನುವ ಎನ್ಆರ್ಪುರದ ಯುವಕ, ಏನು ಇಡೀ ನಿಮ್ಮ ಶೃಂಗೇರಿ ಕ್ಷೇತ್ರದ ಸಾಮಾಜಿಕ ಜಾಲತಾಣ ನಿಮ್ಮ ನಾಯಕರುಗಳೆಲ್ಲ ಅವರು ಹ್ಯಾಂಡಲ್ ಮಾಡ್ತಾರೆ.
ಹೌದು ಹ್ಞೂ ಹೌದು ಹೌದು
ಅವರಿಗೆ ಕರೆ ಮಾಡಿ ಇಲ್ಲಿನ ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಬೈದಿದ್ದಾರೆ ಅಂತ ಆತ ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲಾ ಕಡೆಯೂ ಕೂಡ ಆತ ಹಾಕೊಂಡಿರುವಂತದ್ದು.
ಹೌದು ಹೌದು ಬೈ ಬೈದಿದ್ದಾರೆ ಬೈ ಬೈದಾರೆ ಅವರು. ಅವನು ಎಲ್ಲೂ ಸಭ್ಯತೆಯಲ್ಲೇ ಮೀರಿ ವಾಟ್ಸಪ್ ಗ್ರೂಪ್ಗಳಲ್ಲಿ ಹಾಕಿಲ್ಲ.
ಹ್ಮ್
ಒಂದಷ್ಟು ಕ್ವಶನ್ಗಳನ್ನು ಕೇಳ್ತಾನೆ, ತುಲನೆ ಮಾಡ್ತಾನೆ, ಹಿಂದಿನ ಸರ್ಕಾರದ ಅವಧಿಗೂ ಈಗಿನ ಸರ್ಕಾರದ ಅವಧಿಗೂ, ಹಿಂದಿನ ಶಾಸಕರ ಅವಧಿಗೂ ಈಗಿನ ಶಾಸಕರ ಅವಧಿಗೂ ಅಭಿವೃದ್ಧಿ ಬಗ್ಗೆ, ಜನರ ಸಮಸ್ಯೆಗಳ ಬಗ್ಗೆ ತುಲನೆ ಮಾಡಿ ಅವನು ಹೇಳ್ತಾನೆ. ಅವನು ನಮ್ಮ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಾನೆ, ಹುಡುಗ ಇನ್ನು. ಇವು ನಾವು ಯಾವುದನ್ನಾರು ಸಹಿಸ್ತೀವಿ, ನಮ್ಮ ಕಾರ್ಯಕರ್ತರಿಗೆ ಧಮಕಿ ಹಾಕೋದಿದೆಯಲ್ಲ ಅದನ್ನು ಯಾವುದೇ ಕಾರಣಕ್ಕೂ ಸಹಿಸಲ್ಲ ನಾವು. ನಾವು ಲೀಡ್ರು ನನಗೆ ಬೈಲಿ, ನಾನು ಫೇಸ್ ಮಾಡ್ತೀನಿ, ಯಾರಿಗಾರು ಬೈಲಿ ಫೇಸ್ ಮಾಡ್ಕೊಳ್ತೀವಿ ನಾವು. ಆದರೆ ಒಬ್ಬ ಕಾರ್ಯಕರ್ತನಿಗೆ, ಪಾಪದ ಕಾರ್ಯಕರ್ತನಿಗೆ ಧಮಕಿ ಹಾಕೋ ಮಟ್ಟಕ್ಕೆ ಇವರು ರಾಜಕಾರಣ ತಗೊಂಡೋಗ್ತಾರಂದರೆ ರಾಜಕಾರಣ ಮುಂದೆ ಶೃಂಗೇರಿ ಕ್ಷೇತ್ರದ ರಾಜಕಾರಣ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅಂತ ನಮಗೆ ಒಂದು ಯೋಚನೆ ಆಗ್ತಿದೆ.
ಅದರ ಜೊತೆಲಿ ಈಗ ಇನ್ನೊಂದು ಮಾತು ಕೇಳಿ ಬರ್ತಾ ಇದೆ, ಇದೇ ಭಾನುವಾರ ಹತ್ತೊಂಬತ್ತನೇ ತಾರೀಕು ಬಿಜೆಪಿ ಶೃಂಗೇರಿ ಕ್ಷೇತ್ರ ಮಟ್ಟದ ಪ್ರತಿಭಟನೆಯನ್ನ ನೀವು ಮಾಡ್ತಾ ಇದ್ದೀರ. ಮತ್ತೆ ಆ ಪ್ರತಿಭಟನೆ ನಡೆಯುವ ಸಾಹಿತ್ಯ ಇದೆ, ಏನಿದೆ ಆ ಒಂದು ಹತ್ತೊಂಬತ್ತನೇ ತಾರೀಕು?
ಹತ್ತೊಂಬತ್ತನೇ ತಾರೀಕು ಪ್ರತಿಭಟನೆ ಸಭೆ ಇದೆ. ಕಾರಣ ಏನಂದರೆ ಅವ್ರು ಬೇರೆ ಏನಾರು ಈಗ ಇದು ಮಾಡಲಿ, ಒಂದು ಕೆಟ್ಟ ಪದಗಳನ್ನ ಬ ಬಳಸಿ ಮಾತಾಡಿರೋದು, ಎರಡನೇದು ನಮ್ಮ ಕಾರ್ಯಕರ್ತನಿಗೆ ಧಮಕಿ ಹಾಕಿದ್ ನಾವು ಸಹಿಸ್ಕೊಂಡಿರ್ಲಿಕ್ಕಾಗಲ್ಲ. ಅವನು ನಮ್ಮ ನಮ್ಮ ಕ ಪಾಪದ ಕಾರ್ಯಕರ್ತ, ಅವನೇನು ಯಾವುದೇ ಅಧಿಕಾರ ಇರೋನಲ್ಲ, ಯಾವುದೇ ರಾಜಕಾರಣಿ ಅಲ್ಲ, ಒಬ್ಬ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಾನೆ ಅನ್ನೋ ಅನ್ನೋ ಮಟ್ಟಕ್ಕೆ. ಅಂದರೆ ಇವ್ರಿಗೆ ಎಲ್ಲಿ ತನಕ ಅಂದರೆ ಸುಧೀರ್ ಕುಮಾರ್ ಮುರೊಳ್ಳಿ ಅವರಿಗೆ ಎಲ್ಲೋ ಒಂದು ಕಡೆ ಅಳುಕಿದೆ, ಇವನು ಸಾಮಾಜಿಕ ಜಾಲತಾಣದಲ್ಲಿ ಹೀಗೆ ಮುಂದುವರೆದ್ರೆ ನಮ್ಮ ಬ ಹುಳುಕೆಲ್ಲ ಹೊರಗೆ ಬರುತ್ತೆ ಅಂತ ಅಳುಕಿದೆ. ಅದಕ್ಕೋಸ್ಕರ ಅವನಿಗೆ ಧಮಕಿ ಹಾಕೋ ಕೆಲಸ ಮಾಡಿದ್ದಾರೆ. ಧಮಕಿ ಹಾಕಿ ಹುಡುಗರಿಗೆ ಧಮಕಿ ಹಾಕಿದ್ರೆ ಅವ್ರು ಸುಮ್ಮನೆ ಇರ್ತಾರೆ ಅಂತ. ಆದರೆ ಬಿ ಜೆ ಪಿ ಅವ್ರ ಹಿಂದ್ಗಡೆ ಇದೆ, ಅವನ ಹಿಂದ್ಗಡೆ ಅವನ ಪರವಾಗಿ ನಾವು ಹೋರಾಟ ಮಾಡ್ತೀವಿ, ಅವನಿಗೆ ಏನೇ ತೊಂದರೆ ಆದರೂ ನಾವು ಬಿ ಜೆ ಪಿಯವರು ಬಿಟ್ಕೊಡಲ್ಲ ಯಾವುದೇ ಕಾರಣಕ್ಕೂ. ನಮ್ಮ ಕಾರ್ಯಕರ್ತರು ಅವನಂತಲ್ಲ, ಯಾರೇ ನಮ್ಮ ಕಾರ್ಯಕರ್ತರಿಗೆ ತೊಂದರೆ ತೊಂದರೆ ಕೊಟ್ಟರೆ, ತೊಂದರೆ ಕಿರುಕುಳ ಕೊಟ್ಟರೆ ಅಥವಾ ಈ ಥರ ಧಮಕಿ ಹಾಕಿದ್ರೆ ಅದನ್ನು ನೋಡ್ಕೊಂಡು ಬಿ ಜೆ ಪಿಯವ್ರು ಯಾರು ಸುಮ್ಮನೆ ಇರಲ್ಲ.
ಈಗ ಎಸ್
ನನ್ನ ಆದಿಯಾಗಿ ಯಾರು ಸುಮ್ಮನೆ ಇರಲ್ಲ.
ಎಸ್ ಎಸ್ ರಾಮಸ್ವಾಮಿ, ಈಗ ನೀವು ಶೃಂಗೇರಿ ಕ್ಷೇತ್ರ ಅಂತ ಬಂದಾಗ ಬಿಜೆಪಿ ಅತ್ಯಂತ ಹಿರಿಯ ನಾಯಕರಲ್ಲಿ ಮೊದಲ ಸಾಲಿನಲ್ಲಿ ಬರುವ ನಾಯಕರಲ್ಲಿ ರಾಮಸ್ವಾಮಿ ಅವರು ಕೂಡ ಮೊದಲಿಗರು. ಈ ರೀತಿಯ ಸಂದರ್ಭದಲ್ಲಿ ನಿಮ್ಮ ಕಾರ್ಯಕರ್ತರಿಗೆ ಆವಾಜ್ ಹಾಕಿದಾಗಿರ್ಬೋದು, ಬೇರೆ ಕಾರ್ಯಕರ್ತರಿಗೆ ತೊಂದರೆ ಆದ ಸಂದರ್ಭದಲ್ಲಿ, ಇಂಥ ಸಂದರ್ಭದಲ್ಲಿ ಕಾರ್ಯಕರ್ತರು ನೀವು ಏನ್ ಧೈರ್ಯವನ್ನು ತುಂಬ್ತೀರಾ?
ನಾನು ನಮ್ಮ ಕಾರ್ಯಕರ್ತರಿಗೆ ಹೇಳ್ತೀನಿ, ಇದು ನಮ್ಮ ಕಾರ್ಯಕರ್ತರ ಆತ್ಮಸ್ಥೈರ್ಯವನ್ನು ಕುಗ್ ಕುಗ್ಗಿಸೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಬ್ಬೊಬ್ಬರಿಗೆ ಬೆದರಿಕೆ ಹಾಕೋದು ಅಥವಾ ನಮ್ಮ ನಾಯಕರಿಗೆ ಯಾರೋ ಯಾರಿಗೋ ಫೋನ್ ಮಾಡಿ ಏ ಅವನು ಹಂಗೆ ಹೇಳ್ಬಾರ್ದಿತ್ತು ಹೀಗೆ ಹೇಳ್ಬಾರ್ದಿತ್ತು ಅನ್ನೋದು, ಇದೆಲ್ಲ ಅವ್ರದ್ದು ರಾಜಕೀಯ ಗಿಮಿಕ್. ಅಂದರೆ ಎಲ್ಲ ಒಂದು ಕಡೆ ನಮ್ಮ ಕಾರ್ಯಕರ್ತರು ಬಿ ಜೆ ಪಿಯ ಪರ ಮಾತಾಡೋದು ನಿಲ್ಲಿಸಬೇಕು ಅನ್ನೋ ಕಾರ್ಯಕರ್ತರ ಧ್ವನಿ ಅಡಗ್ಸೋಕ್ಕಾಗಲ್ಲ. ಇವರು ಬಿ ಜೆ ಪಿ ಕಾರ್ಯಕರ್ತರ ಧ್ವನಿಯನ್ನು ಅಡಗಿಸೋ ಕೆಲಸ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದಕ್ಕೆ ನಮ್ಮದು ಧಿಕ್ಕಾರ ಇದೆ, ನಾವು ಹೋರಾಟ ಮಾಡೇ ಮಾಡ್ತೀವಿ. ನಮ್ಮ ಕಾರ್ಯಕರ್ತರಿಗೆ ಮನೋಜ ಅಲ್ಲ, ಯಾರಿಗೇ ಧಮಕಿ ಹಾಕಿದ್ರು ಯಾರಿಗೇ ಕಾರ್ಯಕರ್ತರಿದ್ದಾರೋ ನಮ್ಮ ಹೋರಾಟ ಇರುತ್ತೆ.
ಅದೇ ಎಲ್ಲೋ ಒಂದ್ ಕಡೆ ಮಾತು ಕೇಳಿ ಬರ್ತದೆ, ಕೊಪ್ಪ ಬಿಜೆಪಿಯಲ್ಲಿ, ಶೃಂಗೇರಿ ಕ್ಷೇತ್ರ ಬಿಜೆಪಿಯಲ್ಲಿ ಎಲ್ಲರೂ ಡಿವೈಡ್ ಆಗಿದ್ದಾರೆ, ಕಾರ್ಯಕರ್ತರು ಹಾಗೂ ನಾಯಕರುಗಳ ನಡುವೆ ಗುದ್ದಾಟ ಆಗ್ತಾ ಇದೆ, ಮುಸುಕಿನ ಗುದ್ದಾಟ ನಡೀತಾ ಇದೆ ಒಂದು ಮಾತಿತ್ತು. ಅಂದ್ರೆ ಕಾರ್ಯಕರ್ತರ ವಿಚಾರದಲ್ಲಿ ನೀವು ಒತ್ತಾಗ್ತೀರಾ ಅಥವಾ ಅದೇ ರೀತಿ ಮುಸುಕಿನ ಗುದ್ದಾಟ ನಡೆಯುತ್ತಾ?
ನಡೆಯಲ್ಲ. ಮುಸ್ಕಿನ ಗುದ್ದಾಟ ಕಾಂಗ್ರೆಸ್ನವ್ರು ಹುಟ್ಟಾಕಿದ್ದು. ವಿಷಯದಲ್ಲಿ ಅಭಿಪ್ರಾಯ ಭಿನ್ನಾಭಿಪ್ರಾಯಗಳಿರ್ಬೋದು ವಿಷಯ, ಆದರೆ ಪಕ್ಷದ ವಿಷಯ ಬಂದಾಗ ನಾವೆಲ್ಲ ಒಂದೇ, ಎಲ್ಲ ಒಟ್ಟಾಗೆ ಫೇಸ್ ಮಾಡ್ತೀವಿ. ಕಾಂಗ್ರೆಸ್ನಲ್ಲಿಲ್ಲ ವಿಷ ಮುಸ್ಕಿನ ಗುದ್ದಾಟ. ಕಾಂಗ್ರೆಸ್ಸಲ್ಲಿ ಎ ಟೀಮ್ ಬಿ ಟೀಮ್ ಅಂತ ಇಲ್ವಾ? ಆ ಮಟ್ಟದಲ್ಲಿ ನಮ್ದಿಲ್ಲ. ವಿಷಯ ವಿಷಯದ ಮೇಲೆ ನಮಗೆ ಭಿನ್ನಾಭಿಪ್ರಾಯ ಬಂದಾಗ ನಾವು ಚರ್ಚೆ ಮಾಡಿರ್ಬೋದು, ಭಿನ್ನಾಭಿಪ್ರಾಯ ವ್ಯಕ್ತಪಡಿಸಿರ್ಬೋದು. ಬಿಟ್ಟರೆ ಪಕ್ಷದ ವಿಷಯದಲ್ಲಿ ನಾವೆಲ್ಲರೂ ಒಂದಾಗಿದ್ದೀವಿ. ಪಕ್ಷದ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ನಾವು ಕಾ ಯಾವುದೇ ಹೋರಾಟಕ್ಕೂ ರೆಡಿ. ಪಕ್ಷದ ಕಾರ್ಯಕರ್ತರ ವಿರು ವಿರುದ್ಧ ಅವ್ರೇನಾದ್ರು ಬಂದರೆ ನಾವು ಯಾವುದೇ ಕಾರಣಕ್ಕೂ ಸಹಿಸಲ್ಲ ಅನ್ನೋದನ್ನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಅಂದ್ರೆ ಎಲ್ಲೋ ಒಂದ್ ಕಡೆ ಶೃಂಗೇರಿ ಕ್ಷೇತ್ರದಲ್ಲಿ ಈಗ ಪ್ರಮುಖವಾಗಿ ಹಲವಾರು ಸಮಸ್ಯೆಗಳಿದೆ. ಈಗ ರಸ್ತೆ ಗುಂಡಿಯ ಸಮಸ್ಯೆ ಆಗಿರ್ಬೋದು, ಅಲ್ಲ ಸರ್, ಈಗ ರಸ್ತೆ ಗುಂಡಿ ಸಮಸ್ಯೆ ಆಗಿರ್ಬೋದು, ಬೇರೆ ಬೇರೆ ಸಮಸ್ಯೆಗಳಿರುವಂಥದ್ದು.
ಒಂದು ನೋಡಿ ನೋಡ್ತಾ ಇದ್ದೀರಿ ನೀವು,
ಆದ್ರೆ ಈ ಸಮಸ್ಯೆಗಳನ್ನ ಇಟ್ಕೊಂಡು ಎಲ್ಲೋ ಒಂದ್ ಕಡೆ ಬಿಜೆಪಿ, ಅದರಲ್ಲೂ ನಾನು ಪರ್ಟಿಕ್ಯುಲರ್ ಆಗಿ ಹೇಳ್ತೀನಿ ನಿಮ್ಮ ಕೊಪ್ಪ ಬಿಜೆಪಿ, ಯಾಕಂದ್ರೆ ಶೃಂಗೇರಿಯವರಾಗಿರ್ಬೋದು, ಎನ್ ಆರ್ ಪುರದವರಾಗಿರ್ಬೋದು, ಕಳೆದ ಎರಡೂವರೆ ಮೂರು ತಿಂಗಳ ಹಿಂದೆ ತಾಲೂಕು ಮಟ್ಟದ ಒಂದು ಬೃಹತ್ ಹೋರಾಟವನ್ನ ಮಾಡ್ತಾರೆ. ಆದ್ರೆ ಕೊಪ್ಪ ಬಿಜೆಪಿ ಮಂಡಲದವರು ಇದುವರೆಗೂ ಯಾಕೆ ಯಾವುದೇ ಹೋರಾಟಗಳನ್ನ ಮಾಡಕ್ ಮುಂದಾಗಿಲ್ಲ?
ನಾವು ಎಲ್ಲೋ ತಾಲೂಕು ಕೇಂದ್ರದಲ್ಲಿ ದೊಡ್ಡ ಹೋರಾಟ ಮಾಡೋದು ದೊಡ್ಡದಲ್ಲ, ಎಲ್ ಆ ಜನಗಳ ಸಮಸ್ಯೆಯನ್ನು ನಾವು ಅಲ್ಲೇ ಹೋರಾಟ ಮಾಡಬೇಕು. ಈಗ ನಮ್ಮ ಅವತ್ತು ಆರಂದೂರಲ್ಲಿ ಮಾಡಿದ್ರು, ಈ ಥರ ಅಲ್ಲಲ್ಲಲ್ಲೇ ಯಾವುದು ಸೀಗೋಡಲ್ಲಿ ಮಾಡಿದ್ರು, ಅಲ್ಲಲ್ಲಲ್ಲಲ್ಲೇ ಸಮಸ್ಯೆ ಜನಗಳ ಹಾಗೆ ಅರಿವಾಗಬೇಕು. ಕಾಂಗ್ರೆಸ್ ಏನು ಈಗ ಈ ಸರ್ಕಾರ ಏನು ಮಾಡ್ತಿದೆ, ಇಲ್ಲಿ ನೀವು ಇಲ್ಲಿಂದ ಚಿಕ್ಕಮಗಳೂರಿಗೆ ಹೋಗ್ಲಿಕ್ಕೆ ಸಾಧ್ಯನಾ? ಮೊದಲು ಎರಡು ಗಂಟೆಗೆ ಹೋಗ್ತಿದ್ವಿ, ಈಗ ಮೂರು ಗಂಟೆಗೂ ಆಗಲ್ಲ. ನಾನು ಮೊನ್ನೆ ಆಫ್ ಆಫ್ ರೋಡ್ ರೇಸ್ ಇದ್ದಾಗ ಅವ್ರಿಗೆ ಆ ಹುಡುಗರಿಗೆ ಹೇಳಿದೆ, ನೀವು ಇಷ್ಟೆಲ್ಲ ಕಷ್ಟಪಟ್ಟು ಇಲ್ಲಿ ಯಾಕೆ ಮಾಡ್ತೀರಿ, ಬಾಳೆಹೊನ್ನೂರಿಂದ ಚಿಕ್ಕಮಗಳೂರು ತನಕನೇ off road off road.
Off road Track ನಾನು ಇದ್ರ ಕುರಿತಾಗಿ ಈ ವರ್ಷ ಒಂದು ಸುದ್ದಿ ಮಾಡಿದ್ದೆ.
ಹೌದು,
ಉಂಬ್ಳೆಬೈಲಿಂದ ಮುತ್ತಿನಕೊಪ್ಪ, ಮುತ್ತಿನಕೊಪ್ಪದಿಂದ ಕುದುರೆಗುಂಡಿ, ಕುದುರೆಗುಂಡಿಯಿಂದ ಕೊಪ್ಪ, ಕೊಪ್ಪದಿಂದ ಜೈಪುರ ರೋಡು, ಜೈಪುರ ರೋಡಿಂದ ಬಾಳೆಹೊನ್ನೂರು, ಅಲ್ಲಿಂದ ಖಾಂಡ್ಯ, ಒಳ್ಳೆ ಆಫ್ ರೋಡ್ ಟ್ರ್ಯಾಕ್ ನಿರ್ಮಾಣ ಆಗಿದೆ.
ಹಾಂ, ಕುದುರೆಗುಂಡಿ ಟ್ರ್ಯಾಕ್ ನಿರ್ಮಾಣ ಆಗಿದೆ. ಈಗ ನಾನು ಹೇಳಿದೆ ನಿಮ್ಗೆ ಇಷ್ಟೆಲ್ಲ ಕಷ್ಟ.
ಅಲ್ಲ, ನಾನು ಹಿಂದಿನ ವರ್ಷ ಅದನ್ನು ನ್ಯೂಸ್ ಮಾಡಿ ಹೇಳಿದ್ದೆ, ನೆಕ್ಸ್ಟ್ ಆಫ್ ರೋಡ್ ಮಾಡೋರು ಈ ರೀತಿ ಮಾಡಿ ಅಂತ.
ಹೌದು, ಹೌದು,
ಅವರು ಆಫ್ ರೋಡ್ ಆಯೋಜಕರು ಈ ಸರಿ ಆ ಸಲಹೆ ತಗೊಂಡಿಲ್ಲ. ಅವರು ತಗೊಂಡಿದ್ರೆ ಭಾರಿ ಅನುಕೂಲ ಆಗ್ಬಿಡ್ತಿತ್ತು ಅವ್ರಿಗೆ.
ಹ್ಞೂ. ಈ ಥರ ರಸ್ತೆಗಳು ಗುಂಡಿ ಬಿದ್ದಿದೆ, ಇದಾಗಿದೆ, ಒಂದು ವರ್ಷದೊಳಗೆ ಪ್ಯಾಚ್ ಹಾಕಿದ್ದು ಹೋಗುತ್ತೆ. ಬಿಸ್ ಬೇಸಿಗೆ ಬ ಸರಿ ಹಾಕ್ತಾರೆ, ಹೋದ ವರ್ಷನೂ ಬೇಸಿಗೆ ಬರಲಿ ಹಾಕಿದ್ರು. ಯಾವಾಗ ಹಾಕಿದ್ರು? ಜನವರಿಗೆ ಹಾಕಿದ್ರು, ಜೂನಿಗೆ ಕಿತ್ತೋಯ್ತು. ಮಾಡುವಷ್ಟು ಕೆಲಸನಾರು ಕ್ಲೀನಾಗಿ ಮಾಡಲಿ. ಮನುಷ್ಯ ಆದವನು ಹೋಗಂಗಿಲ್ಲ ರೀ ಹೊರ. ಮತ್ತು ನನಗೆ ಹಿಂದೆ ಜೀವರಾಜ್ ಅವಧಿಯಲ್ಲಿ ನಾನು ಬಸ್ಸಿಗೆ ಬಸ್ ಸ್ಟ್ಯಾಂಡ್ ಕಾಯ್ತಾಯಿದ್ರು ಬೆಂಗಳೂರಲ್ಲಿ, ಬಸ್ ಡ್ರೈವರ್ಗಳು ಮಾತಾಡ್ತಿದ್ರು, ಯಾರು ಶೃಂಗೇರಿ ಕ್ಷೇತ್ರದ ಎಮ್ ಎಲ್ ಎ ಮಾರ್ರೆ, ಭಾಳ ಚೆನ್ನಾಗಿ ರಸ್ತೆ ಇಟ್ಟಿದ್ದಾರೆ ಅಂತೇಳಿ. ಇವತ್ತು ಬಸ್ ಈಗ ಈಗ ನಾನು ಸ ತುಂಬ ದಿನ ಆಯಿತು ಹೋಗದೆ, ಯಾಕಂದ್ರೆ ಬಸ್ಸಲ್ಲಿ ಹೋಗ್ಲಿಕ್ಕಾಗಲ್ಲ, ಅಷ್ಟು ಅಂದು ಅಷ್ಟು ಕೆಟ್ಟದ ಪರಿಸ್ಥಿತಿ.
ಈಗೇನ್ ಮಾತಾಡ್ತಾರೆ?
ಈಗ ಕೆಲವರು ಬಸ್ಸಿಗೆ, ಗೌರ್ಮೆಂಟ್ ಬಸ್ಸಿಗೆ ಕೆಲವು ಡ್ರೈವರ್ಗಳು ಇಲ್ಲಿಗೆ ಬರ್ಲಿಕ್ಕೆ ಒಪ್ಪಲ್ಲ ಅಂತ ಶೃಂಗೇರಿ, ಕೊಪ್ಪ ಶೃಂಗೇರಿಗೆ.
ಎಸ್ ರಾಮಸ್ವಾಮಿ, ನಾನು ಇದೇ ಪ್ರಶ್ನೆ ಕೇಳ್ಬೇಕು ಅನ್ಕೊಂಡಿದ್ದೆ.
ಕಾರ್
ಈಗ ರಸ್ತೆ ಸಮಸ್ಯೆ ಆಗಿರ್ಬೋದು, ಹಕ್ಕುಪತ್ರ ಸಮಸ್ಯೆ ಆಗಿರ್ಬೋದು, ಕಾಡು ಪ್ರಾಣಿಗಳ ಸಮಸ್ಯೆ, ಈ ವಿಷಯಗಳು, ಈ ಸಮಸ್ಯೆಗಳನ್ನ ವಿಷಯಗಳನ್ನ ಇಟ್ಕೊಂಡು ಬಿಜೆಪಿ ಸರ್ಕಾರ ಆಗಿರ್ಬೋದು, ಶಾಸಕರಿಗೆ ಅವರ ಮೇಲೆ ಪ್ರೆಷರ್ ಹಾಕುವಂತ ಅಥವಾ ಕೆಲಸ ಮಾಡಿಸುವಂತ ಕೆಲಸವನ್ನ ಬಿಟ್ಟು ಕೇವಲ ಭಾವನೆಗಳ ವಿಚಾರದಲ್ಲಿ ಮಾತ್ರ ಬಿಜೆಪಿ ರಾಜಕೀಯ ಮಾಡ್ತಾ ಇದ್ದಾರಾ ಅಂತ.
ನಾವು ನಾವು ಭಾವನೆಗಳ ವಿಚಾರದಲ್ಲಿ ಭಾವನಾತ್ಮಕವಾಗಿ ಬೆಳೆದು ಬಂದಿರ್ಬೋದು, ಆದರೆ ಭಾವನೆಗಳ ವಿಚಾರದಲ್ಲಿ ರಾಜಕಾರಣ ಮಾಡಲ್ಲ.
ಯಾಕ್ರೆ ಈ ಸಮಸ್ಯೆಗಳನ್ನ ಯಾಕೆ ಈ ಸಮಸ್ಯೆಗಳನ್ನ ಎಲ್ಲೋ ಒಂದ್ ಕಡೆ ಬಿಜೆಪಿ ಒಂದು ವಿರೋಧ ಪಕ್ಷವಾಗಿ, ಸದೃಢ ವಿರೋಧ ಪಕ್ಷವಾಗಿ, ಒಂದು ಪ್ರಬಲ ವಿರೋಧ ಪಕ್ಷವಾಗಿ ಖಂಡಿಸುವಲ್ಲಿ ಅಥವಾ ಹೋರಾಟ ಮಾಡುವಲ್ಲಿ ಎಲ್ಲೋ ಒಂದ್ ಕಡೆ ವಿಫಲವಾಯ್ತಾ ಅಂತ.
ಆದರೆ ಸಮಸ್ಯೆಗಳು ಸಮ್ ಸ ಖಂಡಿಸ್ತಾರೆ. ಅದು ಖಂಡಿಸ್ಲಿಕ್ಕೆ ಹೊರಟಿದ್ದೇ ಇವ್ರಿಗೆ ಕಾಂಗ್ರೆಸ್ನವರಿಗೆ ಕಣ್ ಕೆಂಪಾಗಿದ್ದು.
ಹ್ಮ್
ಈಗ ನಾವು ರಸ್ತೆಲಿ ಗುಂಡೆ ರಸ್ತೆ ಗುಂಡೆ ಬಿದ್ದಿದೆ ಅಂತ ಹೇಳಬಾರ್ದು, ಅದನ್ನು ಹೇಳಿದ್ನಲ್ಲ ನಾನು. ಶಾಸಕರು ಹೇಳ್ತಾರೆ ನೀವು ವಿರೋಧ ಮಾಡ್ತಾರೆ ಅಂತ. ವಿರೋಧ ಏನಕ್ಕೆ ಮಾಡ್ತೀವಿ? ಈ ಥರ ಸಮಸ್ಯೆಗಳು ಇವತ್ತು ಎಲ್ಲ ಕಡೆ ಆನೆದು ಬಂದು ಹೋದು ಬಿಡಿ, ಕಾಡ್ಕೋಣ ಎಷ್ಟು ಬಂದಿದೆ, ಎಷ್ಟು ಲೂಟಿ ಆಗ್ತಿದೆ ಕಾಡ್ಕೋಣ ಎಲ್ಲ ಕಡೆ ಹೋಗಲಿ, ಸೂಕ್ತ ಸಮಯದಲ್ಲಿ ಪರಿಹಾರ ಸಿಗುತ್ತಾ? ಪರಿಹಾರ ಸಿಗಲ್ಲ. ಈಗ ನೀವು ನೋಡ್ತೀರಿ ಬೇರೆ ಕಡೆ ಎಲ್ಲ ಕಾಡು ಪ್ರಾಣಿಗಳಿಗೆ ವಿಷ ಇಡೋದು ಕೊಲ್ಲೋದು ಮಾಡ್ತಾ ಇದ್ದಾರೆ. ಏನಂದರೆ ಆ ನೊಂದ ರೈತನಿಗೆ ತಕ್ಷಣ ತಕ್ಷಣ ಪರಿಹಾರ ಸಿಕ್ಕಿದ್ರೆ ಅವ್ನು ಸ್ವಲ್ಪ ಸಮಾಧಾನ ಆಗಿರ್ತಾನೆ. ಇದಿಲ್ಲ, ಆರು ತಿಂಗಳು ವರ್ಷಗಟ್ಟಲೆ ಆಫೀಸ್ಗಳಿಗೆ ಕಾಯಬೇಕು.
ಓಕೆ
ಇವತ್ತು ಸುಪ್ರೀಂ ಕೋರ್ಟ್ ಹೇಳಿ ಹೇಳ್ತಂದ ತಕ್ಷಣ ಇವರು ಎಸ್ ಐ ಟಿ ರಚನೆ ಮಾಡೋ ಅವಶ್ಯಕತೆ ಇತ್ತಾ? ಕೇಳಬೇಕು. ಸಮಸ್ಯೆ ಒತ್ತುವರಿ ಇನ್ನೂ ಜಾಯಿಂಟ್ ಸರ್ವೆ ಆಗಿಲ್ಲ.
ಎಸ್ ಹೌದು
ಜಾಯಿಂಟ್ ಸರ್ವೆ ಆಗಲಿಕ್ಕಿಂತ ಮೊದಲೇ ತರಾತುರಿಯಲ್ಲಿ ಎಸ್ ಐ ಟಿ ರಚನೆ ಮಾಡಿದ್ದಾರೆ.
ಓಕೆ
ಎಲ್ಲ ಅವರೇ ಹೇಳ್ತಾರೆ ಜಾಯಿಂಟ್ ಸರ್ವೆ ಮಾಡ್ತೀವಿ, ಕಂದಾಯ ಭೂಮಿ ಬಿಡ್ತೀವಿ ಅಂತ ಹೇಳ್ತಾರೆ. ತರಾತುರಿಯಲ್ಲಿ ಎಸ್ ಐ ಟಿ ರಚನೆ ಮಾಡಿ ಕ್ರಮ ಕೈಗೊಳ್ಳಿ ಅಂತಾರೆ. ಒಟ್ಟು ದ್ವಂದ್ವ ನಿಲುವು. ವಿಶೇಷವಾಗಿ ನಾನು ಹೇಳ್ಬೇಕಂದ್ರೆ ಈ ಮೊದಲನೇದಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಯಾವತ್ತಾರು ಕಾರಲ್ಲಿ ಶೃಂಗೇರಿ ಕ್ಷೇತ್ರಕ್ಕೆ ಬಂದಿದ್ದಾರಾ? ಚಿಕ್ಕಮಗಳೂರಲ್ಲಿ ಎಲ್ಲರೂ ಓಡಾಡಿದಾರ?
ಅವರಲ್ಲ, ಯಾರಲ್ಲ, ಯಾವ ಸಚಿವರು ಕೂಡ ಯಾವ ಸಂಸದರು ಕೂಡ ಇಲ್ಲಿ ಅಥವಾ ಯಾವುದೇ ರಾಜ್ಯ ಸರ್ಕಾರದಿಂದ ಬರುವಂತ ಆಗ್ಬೋದು, ಕೇಂದ್ರ ಸರ್ಕಾರದವರಾಗಿರ್ಬೋದು, ಯಾರು ಕೂಡ ಕಾರಲ್ಲಿ ಬರ್ತಾ ಇಲ್ಲ, ಎಲ್ಲರೂ ಕೂಡ ಹೆಲಿಕಾಪ್ಟರ್ ಅಲ್ಲಿ ಬರ್ತಾರೆ, ಹೋಗ್ತಾ ಇದ್ದಾರೆ.
ಹೆಲಿಕಾಪ್ಟ್ರಲ್ಲೇ. ಇಲ್ಲ ಇಲ್ಲ, ನಮ್ಮ ನಮ್ಮ ಸಂಸದರು ಕಾರಲ್ಲೇ ಕಾರಲ್ಲೇ ಓಡಾಡ್ತಾರೆ.
ಬಹುಶಃ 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 ಅದಕ್ಕೆ ಅವರಿಗೆ ನಮ್ಮ ಶೃಂಗೇರಿ ಕ್ಷೇತ್ರದ ಸಮಸ್ಯೆ ಇಲ್ಲಿನ ಸಚಿವರುಗಳಿಗೆ ಗೊತ್ತಾಗ್ತಾ ಇಲ್ಲ ಅಂತ.
ನಮ್ಮ ಸಂಸದರು ನಮ್ಮ ಸಂಸದರು ಕಾರಲ್ಲೇ ಓಡಾಡ್ತಾರೆ. ವಾರದಲ್ಲಿ ಮೂರು ದಿನ ಚಿಕ್ಕಮಗಳೂರು, ಉಡುಪಿ ಓಡಾಡ್ತಾರೆ. ನಮ್ಮ ಸಂಸದರು ಆ ಥರ ಇಲ್ಲ, ಅವರು ಸಿಂಪಲ್ ಮನುಷ್ಯ, ಓಡಾಡ್ತಾರೆ ಎಲ್ಲ ಕಡೆ. ಆದರೆ ಕಾಂಗ್ರೆಸ್ಸಿನ ಮಂತ್ರಿಗಳಾಗಲಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ ಕಾರಲ್ಲಿ ಎಲ್ಲಾರು ಬಂದಿದ್ದು ನೋಡಿದ್ದೀರಾ ನೀವು?
ಅಲ್ಲ, ನೀವು ಅದು ಒಂದು ಒಂದ್ ಪಾರ್ಟ್ ನೀವ್ ಹೇಳಿದ್ರಿ ನಿಮ್ಮ ಸಂಸದರು ಓಡಾಡ್ತಾರೆ ಅಂತ.
ಹೆಲಿಕಾಪ್ಟ್ರಲ್ಲಿ ಬರ್
ಸೊ ನಾನು ಸಂಸದರ ಕಾರ್ಯಕ್ರಮಗಳನ್ನು ತುಂಬಾ ನೋಡಿದ್ದೇನೆ. ಉಡುಪಿಯಲ್ಲಿ ಹೆಚ್ಚಿನದಾಗಿರ್ತಾರೆ, ಚಿಕ್ಕಮಗಳೂರಿಗೆ ಬರ್ತಾರೆ, ಮೂಡಿಗೆರೆಗೆ ಬರ್ತಾರೆ, ತರೀಕೆರೆಗೆ ಹೋಗ್ತಾರೆ. ಆದ್ರೆ ಶೃಂಗೇರಿ ಕ್ಷೇತ್ರಕ್ಕೆ ಯಾಕೆ ತಿಂಗಳಿಗೊಂದ್ಸರಿನೂ ಬರಲ್ಲ?
ಬರ್ತಾರೆ. ಶೃಂಗೇರಿಗೆ ಕ್ಷೇತ್ರ ಕೇಂದ್ರ ಬಿಂದು ಶೃಂಗೇರಿ, ಶೃಂಗೇರಿಗೆ ಬರ್ತಾರೆ. ಅಲ್ಲಿ ಕಾರ್ಯಕರ್ತರ ಸಭೆನೂ ಮಾಡಿದ್ದು ಮಾಡಿದ್ದಾರೆ. ಅಲ್ಲಿ ಸಮಸ್ಯೆಗಳನ್ನ ಕೇಳಿ ಹೋಗ್ತಾರೆ, ಬರ್ತಾರೆ, ಬರಲ್ಲ ಅಂತೇನಿಲ್ಲ.
ಕೊಪ್ಪದಲ್ಲಿ ಎಷ್ಟು ಸಮಸ್ಯೆ ಕೇಳಿದ್ದಾರೆ ಸರ್?
ಕೊಪ್ಪಳಕ್ಕೆ ಒಂದೆರಡು ಸಾರಿ ಬಂದಿದ್ದಾರೆ, ಬರ್ತಾರೆ.
ಸಮಸ್ಯೆ ಕೇಳಿಲ್ಲ.
ಹ್ಞೂ
ನನಗೆ ತಿಳಿದ ಮಟ್ಟಿಗೆ ಸಮಸ್ಯೆಗಳನ್ನು ಹೇಳಿದಂತ ಯಾವ ಕೆಲಸವೂ ಕೊಪ್ಪದ ಬಿಜೆಪಿಯಿಂದ ಆಗಿಲ್ಲ ಅಂತ.
ನೋಡಿ, ನಮ್ಮ ಸಂಸದರು ಶ್ರೀನಿವಾಸ್ ಪೂಜಾರಿ ಸಂಸದರಾದ ಮೇಲೆ ಬಿ ಎಸ್ ಎನ್ ಎಲ್ಗೆ ಒಂದು ಕಾಯಿ ಕಾಯಕಲ್ಪ ಸಿಕ್ತು.
ಹ್ಮ್
ಎಷ್ಟು ಟವರ್ಗಳು ತಂದರು, ಇಡೀ ಆಗಿರೋ ಸ್ಯಾಂಕ್ಷನ್ ಆಗಿರೋ ಟವರ್ಗಳಲ್ಲಿ ಸೆವೆಂಟಿ ಪರ್ಸೆಂಟ್ ಚಿಕ್ಕಮಗಳೂರು, ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರಕ್ಕೆ ಬಂದಿದೆ. ಅದು ಅವ್ರ ಸಾಧನೆ ಅಲ್ವಾ? ಇವತ್ತು ರಾಷ್ಟ್ರೀಯ ಹೆದ್ದಾರಿಗಳಿಗೆ ದುಡ್ಡು ಕೊಡಿಸ್ತಾ ಇದ್ದಾರೆ, ಹೆದ್ದಾರಿ ಅಪ್ಗ್ರೇಡ್ ಮಾಡಲಿಕ್ಕೂ ಇದು ಮಾಡ್ತಾಯಿದ್ದಾರೆ. ನಮ್ಮ ಸಂಸದರು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ, ಅದರಲ್ಲೇನು ಎರಡು ಮಾತಿಲ್ಲ. ಆದರೆ ಕೋರ್ಡಿನೇಷನ್ ಮಾಡ್ಕೊಂಡು ನಮ್ಮ ಶಾಸಕರಿಗೂ ಬೇಕು, ಸಂಸದರನ್ನ ಕಂಡು ಇಲ್ಲಿ ಸಮಸ್ಯೆ ಹೇಳಿ ರಸ್ತೆಗಳನ್ನ ಅಪ್ಗ್ರೇಡ್ ಮಾಡುವಂಥದ್ದು ಮಾಡಬೇಕು ಅದು.
ಓಕೆ. ಅದರ ಜೊತೆಯಲ್ಲಿ ಈಗ ಒಂದು ಕಾರ್ಯಕರ್ತರಾಗಿ ಬೇರೆ ಬೇರೆ ಸಮಸ್ಯೆಗಳಿರುವಂಥದ್ದು ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಒಬ್ಬ ಹಿರಿಯ ರಾಜಕಾರಣಿಯಾಗಿ, ಹಿರಿಯ ಬಿಜೆಪಿಯ ಒಬ್ಬರು ಮುಖಂಡರಾಗಿ ಮುಂದಿನ ದಿನಗಳಲ್ಲಿ ಯಾವೆಲ್ಲ ಹೋರಾಟಗಳನ್ನ ಮಾಡ್ಬೇಕು ಅನ್ಕೊಂಡಿದ್ದೀವಿ?
ಅಲ್ಲ, ಅದು ಪಕ್ಷ ಸಂಘಟನೆ ತೀರ್ಮಾನ ಮಾಡುತ್ತೆ, ನಾನು ಒಬ್ಬ ತೀರ್ಮಾನ ಮಾಡಲಿಕ್ಕಾಗಲ್ಲ. ಪಕ್ಷ ಸಂಘಟನೆ ಏನು ಸಂಘಟನೆ ತೀರ್ಮಾನ ಮಾಡುತ್ತೆ ಆ ಹೋರಾಟಗಳಲ್ಲಿ ನಾವು ಸಕ್ರಿಯವಾಗಿರ್ತೀವಿ, ಮಾಡ್ತೀವಿ.
ಓಕೆ, ಈಗ ಮುಂದೆ ಕೂಡ ಚುನಾವಣೆಗಳು, ಬೇರೆ ಬೇರೆ ಚುನಾವಣೆಗಳು ಕೂಡ ಬರ್ತಾ ಇರುವಂಥದ್ದು, ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ panchayat, T A P C M S ಆಗಿರ್ಬೋದು, ಹಲವಾರು ಚುನಾವಣೆಗಳು ಬರ್ತವೆ.
ನೋಡಿ, ಜಿಲ್ಲಾ ಪಂಚ
ಈ ಎಲ್ಲ ಚುನಾವಣೆಗೂ ಕೂಡ ಬಿಜೆಪಿಯ ಎಲ್ಲಾ ನಾಯಕರು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತೀರಾ?
ಖಂಡಿತ ಹೊಂದಾಣಿಕೆ. ಯಾಕಂದ್ರೆ ನಮ್ಮ ಕಾರ್ಯಕರ್ತರಿಗೆ ಅಧಿಕಾರ ಕೊಡುವಂಥದ್ದು ಚುನಾವಣೆ ಅದು.
ಹ್ಮ್ ಎಸ್,
ನಾವು ಕಾರ್ಯಕರ್ತರಿಗೆ ಅಧಿಕಾರ ಕೊಡುವಂಥ ಚುನಾವಣೆಯಲ್ಲಿ ಯಾವುದೇ ಕಾರಣಕ್ಕೂ ಹಿಂದೇಟಾಕಲ್ಲ. ಕಾರ್ಯಕರ್ತರಿಗೆ ಅಧಿಕಾರ ಕೊಡೋದ್ರಲ್ಲಿ ನಾವು ಭಾಗವಹಿಸ್ತೀವಿ. ನೋಡಿ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಅವಧಿ ಮುಗಿದು ಐ ಒಂದು ಅವಧಿ ಮುಗೀತು, ಐದು ವರ್ಷ ಆಯಿತು.
ಒಂದು ಅವಧಿಯೇ ಮುಗೀತು.
ಯಾ ಯಾರು ಒಬ್ಬರು ಮಾತಾಡ್ತಾ ಇಲ್ಲ. ಯಾಕಂದರೆ ಈಗಿರೋ ಶಾಸಕರುಗಳಿಗೆ ಏನಾಗಿದೆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಅನುದಾನನೇ ಅವರಿಗೆ ಅನುದಾನ, ಬೇರೆ ಯಾವ ಅನುದಾನ ಇಲ್ಲ. ಅದೇ ಅನುದಾನ ಇಟ್ಕೊಂಡು ಅಲ್ಲೊಂದು ಲಕ್ಷ, ಇಲ್ಲಿ ಎರಡು, ಇಲ್ಲಿ ಎರಡು ಲಕ್ಷ ಹಿಂಗೆ ಕೊಟ್ಕೊಂಡು ಕಾಲ ಕಳೀತಾ ಇದ್ದಾರೆ, ಕಣ್ಣು ಸ್ವತಂತ್ರ ಮಾಡ್ತಿದ್ದಾರೆ.
ಕಣ್ಣರ ಸ್ವತಂತ್ರ.
ಇದೆಲ್ಲ ಈ ಈ ಸಮಸ್ಯೆಗಳನ್ನೆಲ್ಲ ಹೇಳಲಿಕ್ಕೆ ಹೋದರೆ ಹೇಳಲೇಬಾರ್ದು ಅಂದ್ರೆ ತಪ್ಪಲ್ವ? ಇದನ್ನೇ ಅವ್ನ ಮನೋಜ್ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದಿದ್ದು, ತಪ್ಪೆಂಥದ್ದು ಅದು?
ಹ್ಮ್
ಆದರೆ ಅವನು ಧಮಕಿ ಹಾಕೋ ಮಟ್ಟಕ್ಕೆ ಹೋಗ್ತಾರಂತಂದರೆ ಇದು ಚಿತ್ರಣ ಯೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ರಾಜಕೀಯ ಚಿತ್ರಣ ಏನಾಗ್ಬೋದು ಶೃಂಗೇರಿ ಕ್ಷೇತ್ರದಲ್ಲಿ ಎತ್ತ ಹೋಗ್ತಾ ಇದೆ ಅಂತ.
ಓಕೆ ಓಕೆ ರಾಮಸ್ವಾಮಿ, ಕೊನೆಯದಾಗಿ ನಿಮ್ಮ ಒಂದು ಹೋರಾಟಗಳಾಗಿರ್ಬೋದು, ಪಕ್ಷದ ಇನ್ನೆಲ್ಲ ಹಲವಾರು ವಿಚಾರಗಳ ಕುರಿತು ಚರ್ಚೆ ಮಾಡಿದ್ವಿ.
ಅದಕ್ಕೆ ನಮ್ಮದು ವಿರೋಧ ಇದೆ.
ಕೊನೆಯದಾಗಿ ಒಬ್ಬರು ಹಿರಿಯ ಮುಖಂಡರಾಗಿ ಏನು ಹೇಳಕ್ ಬಯಸ್ತೀರಿ?
ಅಲ್ಲ, ನಾನು ನನ್ನ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಹೇಳುವಂಥದ್ದು, ಈ ಥರ ಧಮಕಿ ಈ ಥರ ಬೆದರಿಕೆಗಳಿಗೆ ಯಾರೂ ಹೆದರಬೇಡಿ. ನಿಮ್ಮ ಜೊತೆಗೆ ನಾವೆಲ್ಲ ಸಂದರ್ಭಗಳಲ್ಲಿ ಇರ್ತೀವಿ.
ಹ್ಮ್
ಕಾರ್ಯಕರ್ತರಿಗೆ ತೊಂದರೆ ಆದಾಗ ನಾವು ಬರ್ತೀವಿ. ಈಗ ಇಷ್ಟೊತ್ತು ತನಕನೂ ಬಂದಿದ್ದೀವಿ, ಮುಂದೂ ಬರ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ರಾಮಸ್ವಾಮಿ ಅವರೇ, ಇದುವರೆಗೂ ಈ ಒಂದು ಸಂದರ್ಶನ ಭಾಗವಹಿಸಿ ಬಹುಶಃ ಹಲವಾರು ದಿನಗಳ ನಂತರ ನೀವು ಸಿಕ್ಕಿರುವಂತದ್ದು ಹಲವಾರು ವಿಚಾರಗಳ ಕುರಿತು, ಅದರಲ್ಲೂ ಹೆಚ್ಚಿನದಾಗಿ ಇನ್ನು ಇತ್ತೀಚೆಗೆ ಶೃಂಗೇರಿ ಕ್ಷೇತ್ರ ರಾಜಕೀಯದಲ್ಲಿ ಉಂಟಾಗಿರುವಂತಹ ಕೆಲವೊಂದು ವಿದ್ಯಮಾನಗಳಾಗಿರ್ಬೋದು, ಹೇಳಿಕೆ ಪ್ರತಿ ಹೇಳಿಕೆಗಳಾಗಿರ್ಬೋದು, ಇನ್ನು ಕೆಲವೊಂದು ಎಲ್ಲೆ ಮೀರಿರುವಂತ ರಾಜಕೀಯದ ಎಲ್ಲೆ ಮೀರುವಂತ ಕೆಲವೊಂದು ಹೇಳಿಕೆಗಳಾಗಿರ್ಬೋದು, ನಿಮ್ಮ ಕಾರ್ಯಕರ್ತರಿಗೆ ಬೆದರಿಕೆ ಹಾಕಿದ್ದಾರೆ ಅನ್ನುವ ಒಂದು ವಿಚಾರ ನಿಮ್ಮ ಕಾರ್ಯಕರ್ತರೇ ಹೇಳ್ತಿರುವಂತ ವಿಚಾರಗಳಾಗಿರ್ಬೋದು, ನೀವೇನು ನಾಡ್ದು ಹತ್ತೊಂಬತ್ತನೇ ತಾರೀಕು ನಡೀತಿರುವಂತ ನಿಮ್ಮೊಂದು ಹೋರಾಟ ಆಗಿರ್ಬೋದು, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಶೃಂಗೇರಿ ಕ್ಷೇತ್ರ ರಾಜಕೀಯದ ಅತ್ಯಂತ ಹಿರಿಯ ರಾಜಕಾರಣಿ, ಜಿಲ್ಲಾ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು, ಡಿಸಿಸಿ ಬ್ಯಾಂಕ್ನ ನಿರ್ದೇಶಕರು ಆಗಿರುವಂತಹ ಶ್ರೀಯುತ ರಾಮಸ್ವಾಮಿ ಶೆಟ್ಟಿಗದ್ದೆ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.